ಚಿಂತೆ.
ಏನೋ ಸಂತೆ?
ನಮ್ಮ ನಸೀಬ ಚಲೋ ಇಲ್ಲೋ.
ಅದಕ್ಕನು ಮಾನ್ಯ ಅವನವನ ಹಡ್ ನಿಧಿ ಐತಿ ಹಡ್ಡಕ್ಕೆ ಹೋದ್ರ ಅವನವನ್ ರೇಜರ್ ಪಣನ ಬಂದು ಬರೀ. ನಿಂದ ಏನತ್ಲೆ ಗಾಂಡು ನಿಶಿಬ ಐತಿ ಒಟ್ಟು.
ಅವನು ಅದು ನನಗೆ ಅದ ಚಿಂತೆ ಐತಿ. ನಾ ಮುತ್ಯ ಕನಸಿನ್ಯಾಗ ಬಂದ ಸುಳ್ಳು ಹೇಳಿದಂದ್ರ ಅಲ್ಲಿ ಏನೂ ಸಿಗ್ತಿರ್ಕಿಲ್ಲ. ಅಲ್ಲಿ ನನಗೇನೋ ಸಿಕ್ಕೈತಿ ಅಂದ್ರ ನಮ್ಮ ಮುತ್ಯ ಹೇಳಿ ನಿಜಾನ ಐತಿ. ಮತ್ತೆ
ಅದ್ರ ತುರುಕಲಿ ನಿಧಿ ಸಿಕ್ತು, ಇನ್ನು ನಮ್ಮ ಜೀವನ ಇನ್ನು ಅಂಬಾನಿ ರೇಂಜ್ ಹೋಗತ್ತ ಮಾಡಿನು. ನಾ ನಿನ್ನ ಹಡ್ಡೋದು ಬಿಡಿಸಿ ನಾ ಹಾಡಿ ಹಾಡಿ ರಾತ್ರಿ ಅರಿಬಿಲ್ಲಾರ್ದ ಮಕ್ಕೊನ್ಯ.
ಅರಿಬಲಾರ್ದ ಯಾಕೆ ಬಕ್ಕೊಂದಿ?
ಎಂತ ಬಾಯ್ಲಿ ಕೇಳ್ತೀವು, ಹಾಡಿ ಹಾಡಿ ಮೇಗಿನ ಅರಿ ಬಜನದು ಹಂಗ ಮಕ್ಕೊನಿ ತೆಗೆದೋಗುದು.
ಲಪಂಗ ನಡಕ ಪಟ್ಟೇರಿ ಹಾಕ್ತಾರನ್ನ ಕೇಳ್ಕೊಂಡು ಬರ್ ನೋಡಿ ಡಾಕ್ಟರ್ ಹತ್ರ ಹೋಗಿ.
ನಡಕ್ ಪಟ್ಟ್ಯಾಕೋ?
ನಡಕ್ ಪಟ್ಟಿ ಹಾಕತ್ ಕೇಳ್ತಿಲ್ಲ, ಮನ್ನಿ ಮೈ ಸಡ್ಲಿ ಬಿಟ್ಟು ಹಡ್ಡಾನ ನಡ್ದಂದ ಪಿಜ್ಜಾ ಹರೈತಿ.
ಪೇಸ್ನೈತೆ ತರ್ಲೇನ ಒಳಗಲೆ?
ಸುಮ್ಕೊಂಡ್ರೋದವಳ ಅವನ ತೀಸ್ತಂತಿತ್ತಾರ ನೀವು. ನಂದು ನನಗ ಗೊತ್ತ. ಇದಾ ಆ ಚಿಂತ್ಯಾಂತಕ ಸಂತ್ಯಾಂತಕರಿ ಹೋಗಿ ಬರ್ನೋನು.
ಅಲ್ಯಾಕು?
ಅಲ್ಲಿ ಹೋಗೋಣ ಹೇಳ್ತಾನ ನಿನಗೆ.
ತಡಿ ಹಂಗಾರ ಹೋಗುನು.
ಏ ನಿಂದ್ರ ಹೋಗುನು, ಅವ್ರ ತಕ ಹೋಗ್ತೀವಲ್ಲ. ಮೊನ್ನೆ ನಮ್ಮ ಗಡಿಗೆ ಸಿಕ್ಕ ಸುದ್ದಿ ಅವ್ರಿಗೆ ಒಟ್ಟ ಹೇಳಬೇಡ. ಅವ್ರ ಬಾಯಿಲಿ ಏನೇನು ಬರ್ತೈತಿ ಅದನ್ನೆಲ್ಲ ಕೇಳ್ಕೊಳ್ಳು.
ಹ್ಮ್.
ಹಾ, ತಪ್ಪಿ ಮತ್ತೆ ಬಾಯಿ ಬಿಟ್ಟಿ.
ಇಲ್ಲ.
ಹಾ, ನಡಿ ಹೋಗುನು.
ಇನ್ನು ಮುಂದೆ ಏನ್ ಮಾಡೋಣತ್ತೇನ?
ಮುಂದೇನಿಲ್ಲ, ಎಮ್ಮಿ ಬಸ್ಸು ಕ್ರಾಕ ತರ್ಸು ಮನೆ ಐತ್ಲಿ ಎಕ್ಸೆಲ್ ಮ್ಯಾಲ.
ಹಾ. ಹೇಯ್ ನಗಸರ್ಗಿರಿ ಅಂದ್ರೆ ನೀನು ನೀ ಸೀರಿಯಸ್ ತಿಳ್ಕೊಂಡದನ?
ಅದ ಬಿಸ್ನೆಸ್ ಪಾಡಾಳ ಈಗ.
ಮತ್ತೇನಪ್ಪ ಚಿಂತೆ ಹೆಂಗ್ ಕೂತೀರಿ?
ಮಾನ್ಯ ಪೈಪ್ಲೈನ್ ಪಿಸ್ಗೆ ಹೋಗಿರ್ಲ, ಜೋಡಿಸಿ ಬಂದ್ರೇನ?
ಜೋಡಿಸಿ ನೀರು ಹೋಗಿಸಿದ್ರ.
ನೋಡುವಂಗಿಲ್ಲ, ಒಡ್ಡ ಹರ್ದದು.
ಸುಳ್ಳು ಹೇಳ್ಕರಿ, ಅತಿಶಿ ಸುಳ್ಳು ಹೇಳ್ಬೇಡ, ಅವ್ರು ನಂಬುದಿಲ್ಲ.
ನೀವಿಬ್ರು ನೀರು ಉಗಿಸಿದ್ದ ನಮ್ಗೆ ಗೊತ್ತತ್ಲೆ.
ಸುಳ್ಳು ಹೇಳ್ಬ್ಯಾಡ್ರು, ನೀವು ನಿಧಿ ಹಡ್ರಿಲ್ಲ ಅಲ್ಲಿ.
ನಿಮ್ಗೆ ಹಂಗ ಗೊತ್ತಾತು?
ನಿಮ್ಗೆ ಗೊತ್ತಾತು?
ನಮಗೆಲ್ಲ ಗೊತ್ತೈತಿ. ನಿಧಿ ಸಿಕ್ತಾನೆ ಇಬ್ರಿಗೂ?
ಸಿಕ್ತ್ ಕರೆ,
ಸುಮ್ಮರು.
ಅದ್ರಾಗೆಲ್ಲ ಬರೀ ಬೇಳಿನ ಇತ್ತ.
ಹಾ ಹಾ ಹಾ.
ಹಾ, ಎಷ್ಟಿತ್ತು ಬೆಳ್ಳಿ?
ಎಷ್ಟತ್ತು ಬ್ಯಾಳಿ?
ಎಲ್ಲಿ ಬೇಳಿ? ರೇಜರ್ ಪಾನಾನ ಹಾಯ್ತದು.
ಮತ್ತ ಬೆಳ್ಳಿ ಐತೈತಿ ಹೇಳತ್ತಿರ್ಲೆ.
ರೇಜರ್ ಪಾಣಿಗೆ ಬೆಳಿತ ನಾವ.
ಹಾ.
ನಮಗ ಕೂದ್ಲ ಇವ್ರಿಗೆ ರೇಜರ್ಪನ ಬರೋಬರಿ ಐತಿ. ಅಲ್ಲಿ ನಿಧಿ ಐತಿ ಅಂತ ಹೇಳಿ ಯಾರು ಹೇಳ್ರು ನಿಮಗ?
ಇವ್ರ ಮುತ್ಯನೋ ಮಾರಾಯ, ಇವ್ರ ಮುತ್ಯ ಏರಿ ನನ್ನ ಕೈಯಾಗ ಸಿಕ್ಕಂದ್ರ ಪಾವ ಅಣಿಸಿ ಬಿಡ್ತಾನೆ ಮತ್ತೆ.
ಏ ಹಂಗ್ಯಾಕತ್ತೀವ? ಅಲ್ಲಿ ಸಿಕ್ಕಿದ ಸುಳ್ಳು ಐತೇನದ ಕರೆ ಐತಿಲೋ?
ಇರ್ಲಿ ಬಿಡ್ರಿ, ಜಗಳಾಡ್ಬ್ಯಾಡ್ರಿ. ಇದ್ರ ಬದ್ದಲ ತಿಳಿದವ್ರನ್ನಾರ ಕೇಳ್ರಿ.
ಈ ಊರಾಗ ನನ್ನ ತಿಳಿದವ್ರು ಯಾರು?
ಅದಕ್ಕ ಅರಿಬಲಾರ ಮಕ್ಕೊಂದದಿ.
ಸುಮ್ಕೊಂಡ್ರು ಭಾಳ ಒಬ್ರು ಕಡಿಬೇಡ.
ನಂಗೊಬ್ಬ ಸ್ವಾಮಿ ಗೊತ್ತದಾನ, ಹೋಗೋಣ ಅಂತೇಕ.
ಏ ಆ ಸ್ವಾಮಿ ಎಲ್ಲಿರ್ತಾನ?
ಇಲ್ಲೇ ಗುಡ್ಡದ ದಂಡಿಗೆ ಇರ್ತಾನ.
ನನ್ನ ಹೊಲ್ದ ನಿಧಿಗಿ ಇವ್ರು ಯಾರೋ ಸ್ವಾಮಿನ ಕೇಳಕ್ ಹೋಗವ್ರ?
ನನಗೆ ಗೊತ್ತ ಮಾರಾಯ.
ಅಂತ್ಯ ಚಿಂತ್ಯ ನಿಮಗ ಹಿಂಗಾಗಿದ್ದ ಆ ಸ್ವಾಮಿ ಹೇಳುನು, ಅವ ಏನ್ ಹೇಳ್ತಾನ ನೋಡುನುಲ್ಲ.
ಏನ್ ಹೇಳುದ ಅವ್ರಿಗೆ?
ಅದಲ್ಲ ರೇಜರ್ಪನ ಸಿಕ್ಕಿದ್ದ ಹಂಗಲ್ರಿ, ನಿಮಗ ಬದುಕ ಸಿಕ್ಕಿದ್ದ ಮತ್ತ ಇವ್ರ ಮುತ್ಯ ಕನಿಷನ್ಯಾಗ ಬಂದು ಹೇಳಿದ್ದ ಎಲ್ಲ ಆ ಸ್ವಾಮಿ ಮುಂದೆ ಹೇಳುನು.
ಮತ್ತೆ ಹೆಂಗ್ ಮಾಡುದು?
ಹಾ ಮತ್ತ ನಡಿ ಹೋಗೋಣ, ಮತ್ತೆ ಈ ಥರ ಹೇಳಾಕತ್ತಾರ ಅಂದ್ರ ಹೋಗೇ ಬಿಡ್ನು.
ಇವ್ರನ್ನು ಕರ್ಕೊಂಡು ಹೋಗೋಣತ್ತೆ.
ಏ ಮತ್ತ ಅವರ ಕರ್ಕೊಂಡು ಹೋಗಾರ ನಮ್ಮನ. ಏನ್ ಹೋಣಿ
ನಡಿ ನಡಿ ಹೋಣ.
ಹಿಂಗಾಗಿ ನಮ್ಗೆ ರಿಸರ್ವ್ ಪನ ಹತ್ತಾವ ನಡಿಯವು. ಏನೇನು ಹೇಳ್ತಾರ ಹೋಗು ನಡಿ.
ಹೋಗುನು ಬರ್ರಿ ಬರ.
ನಡಿ ನಡಿ. ಜೈ ಸಾಂಗ್ಲಿ ಮಿರಾಜ್ ಕೊಲ್ಹಾಪುರ್ ಸೊಲ್ಲಾಪುರ್. ಜೈ ಸಾಂಗ್ಲಿ ಮಿರಾಜ್ ಸೊಲ್ಲಾಪುರ್ ಕೊಲ್ಹಾಪುರ್.
ಹೇಯ್ ನಿಂದ್ರು, ಹಿಂಗ್ಯಾಕೆ ಸುತ್ತ ಹಾಕತ್ಯಾರ?
ಎಲ್ಲಿ ಕೆಟ್ಟದ್ ನಮ್ದು. ಬಾ ಸುತ್ತಾಯ ಬಾ ಬಾ ಬಾ. ಮತ್ ನೀ ಯಾಕೆ ಸುತ್ತ ಯಾಕತ್ತಿದಿ?
ನೀವು ಸುತ್ತ ಹಾಕತ್ತ ನಾನು ಹಾಕ್ತೀನಿ.
ಏ ನಾನು ಸಾಕಪ್ಪ ತೇಕೈತಿ.
ಏ ಗಪ್ಪು ಅದು ಲೋಪ ಸುತ್ತ.
ಈಗ ಹಾಯಬೇಕು ಆಮೇಲೆ ಬರೋಣ.
ಯಾಮನ್ ಮರ ಗಪ್ ಗಪ್.
ಯಾಕೋ ಸೂಸಿ ಬರ ಆಯ್ತು.
ನಮಸ್ಕಾರ ಸ್ವಾಮಿಗಳು.
ಸಂತ್ಯ ಸಾಂಗೋಳ ಎಲ್ಲಿ ಹೋಗ್ಯಾರ ನೋಡ.
ಸುಮ್ಮಿರು.
ಚಿಂತ್ಯಾ, ಸ್ವಾಮಿಗಳು ಹೋಗಿಲ್ಲ, ಮಾಡಿನ್ಯಾಗದಾರ ಮಾಡಿನ್ಯಾಗ.
ಹ್ಮ್ ಹ್ಮ್ ಏ ಮಾಡ್ನ್ಯಾಗ ಅಲ್ವದ, ಮೂಡ್ನ್ಯಾಗ ಅದಾರ.
ಹಾಂ ಹಾಂ, ಅದ್ರಾಗ ಅದಾರ ಇಂಥವ್ರು.
ಹಾ
ಜೈ ಸಾಂಗ್ಲಿ ಮಿರಜ್ ಕೊಲ್ಲಾಪುರ್ ಸೊಲ್ಲಾಪುರ್.
ಚಿಂತ್ಯಾ, ಸ್ವಾಮಿಗಳು ನಿನ್ನ ಕರಿಯಾಯ್ತಾರು.
ಹಾ ಎದಕ್ಕೂ
ಎದಕ್ಕೆ ಯಾಂಬಲ್ಲ ಅವ್ರ ಸಾಂಗ್ಲಿ ಮಿರಜ್ ಕೊಲ್ಲಾಪುರ ಸೊಲ್ಲಾಪುರ ಅನ್ನಕತ್ಯಾರು.
ಹ್ಞೂ
ಇವ್ರು ಎಲ್ಲಿ ಸಾಂಗ್ಲಿಯಾಗದು ಇಲ್ಲಿ ಹಮಾರಿದು ಮಾಡ್ತಿದ್ರು ನೋಡು.
ಯಾಮಲು ಮಾರಾಯ, ನಾನು ಕಸನಿಗೆ ಹೋಗುದಿಲ್ಲಪ್ಪ.
ಯಾಕ
ಏರಿ ನಾನು ಈಗ ತೂಗು ಬಿಟ್ರಂದ್ರೆ ಏನು ಮಾಡವು?
ಇದನ್ನ ನೋಡಿ ಇರ್ಲು ಅವನಾರ ಹತ್ಬಿಡ್ ನಾನು.
ಹ್ಞೂ ಯಪ್ಪ, ನಾವು ಒಟ್ಟ ಅದಿಪ್ಪ. ಏ ಅವನ ಹತ್ಕೊಂಡು ಅವ್ರ ಹೊಲ್ದಾಗ ಐತದ ಬಂಗಾರ.
ಏ ಸ್ವಾಮಿಗಳು ಕರಿಯಾಯ್ತಾರ ಹೋಗ್ಬಾ.
ಹಬ್ಬ ಅಲ್ಲಿ ಯಪ್ಪ, ನಾ ಅಲ್ಲಿ ಹೋಗಿ ನೋಡ, ನಾನು ಎಲ್ರಿ ಕಟ್ಟಿದ್ದ ನಿಂಗ.
ಏ ಬರೋ ಲಪಂಗ ಕೇಳಬ ಸ್ವಾಮಿಗಳು.
ಏ ಲಪ್ಪಂಗ ಮುನ್ಕುಶಿ ಬಾಯ್ ಏಟ ಸ್ವಾಮಿಗಳನ್ನ ಕೇಳಲ್ಲ, ಏನೋ ಬೇರೆ ಬೇರೆ ಹೇಳತ್ತಾರ ಅವ್ರು.
ಸ್ವಾಮಿಗಳ,
ಜೈ ಸಾಂಗ್ಲಿ ಮಿರಜ್ ಕೊಲ್ಲಾಪುರ್ ಸೊಲ್ಲಾಪುರ್. ಭಕ್ತ, ಏನು ನಿನ್ನ ಸಮಸ್ಯೆ?
ಈಗ ಹಾದ್ಯಾಗ ಬಂದ್ರು ಯಪ್ಪ ಇವ್ರ.
ಸ್ವಾಮಿ ಹಾದ್ಯಾಗ ಬಂದ ಕರಿ ನಮ್ಮ ನೀರಿ ಹಾದಿ ಬಿಡಿಸೋಣ ತನ್ನ.
ಹ್ಞೂ ಏ ಇಲ್ಗಪ್ಪ, ಕೇಳ್ತಾರಗಪ್ಪ, ಕೇಳಿಗಪ್ಪ.
ಹಾಂ ಕೇಳಿ ಕೇಳು
ಹ್ಞೂ ಕೇಳಿ ಕೇಳಿ.
ಇವ್ರ ಮುತ್ಯಾರಿ ಕನಸಿನ್ಯಾಗ ಬಂದ 5 ಗುಂಟೆ ಹೊಲ್ದಾಗ ನಿಧಿ ಐತಿ ಅಂತ ಹೇಳ್ಯಾನ್ರಿ. ಇವ್ರ ಹಡ್ಯಾರ್ರಿ, ನಿಧಿ ಸಿಕ್ಕೈತ್ರಿ, ಒಂದ್ ಕಾತ್ರಿ ಐತ್ರಿ, ಆಮೇಲೆ ರಿಸರ್ವ್ ಪಣ ಐತ್ರಿ. ಅದು
ಜೈ ಸಾಂಗ್ಲಿ ಮಿರಜ್ ಕೊಲ್ಲಾಪುರ್ ಸೊಲ್ಲಾಪುರ್. ಭಕ್ತ, ಅದಟ್ಟ ಸಿಕ್ಕತ್ತೋ ಮತ್ತೇನು ಬೇರೆ ಸಿಕ್ಕತ್ತೋ?
ಚಿಂತ್ಯಾ,
ಹ್ಞೂ ಹೇಳ.
ಅದಟ್ಟ ಸಿಕ್ಕೈತು, ಮತ್ ಬ್ಯಾರೆ ಏನಾರು ಸಿಕ್ಕೈತು ನಿಮ್ಗ?
ಹಾಂ ಏ ಇಲ್ಲ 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 ಇಲ್ಲ, ಒಟ್ಟ ರೇಜರ್ ಪಣ ಆಟ ಸಿಕ್ಕಾವು. ಮತ್ತು ನನ್ನ ಟಿ ಶರ್ಟ್ ಒಂದು ಹೋಗೈತು, ಅಲ್ಲಿ ಹಾರಿಸಿ ಎಲ್ಲಿ ಹೊತ್ತು ಹೊತ್ತು.
ಹೋಗೈತಿ ಹೇಳು.
ಒಟ್ಟ ಸಿಕ್ಕವ್ರಿ.
ಸುಳ್ಳು ಹೇಳ್ಬ್ಯಾಡ್ರಿ, ಕರೆ ಹೇಳ್ರಿ.
ಏ ಕರೇನ ಕರೇನ ಕರೇನ, ಒಟ್ಟ ರೇಜರ್ ಪಣ ಆಟ ಸಿಕ್ಕಾವ.
ಎಲ್ಲ ಮತ್ ಬ್ಯಾರೆ ಏನೋ ಸಿಕ್ಕೈತೆ?
ಇಲ್ಲ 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 ಇಲ್ರಿ ಇಲ್ರಿ ಇಲ್ಲಲ್ವ, ಇಲ್ಲ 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 ಇಲ್ರಿ.
ಕರೆ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬ್ಯಾಡ್ರಿ.
ರೇಜರ್ ಬಣ ಆಟ ರೀ.
ನನ್ನ ಟಿ ಶರ್ಟ್ ಒಂದು ಹೋಗೈತಿ ನೋಡ್ರಿ.
ಎಲ್ಲಿಲ್ಲ, ಮತ್ತೇನೋ ಬ್ಯಾರೆ ಸಿಕ್ಕೈತಿ ನಿಮಗ?
ಇಲ್ಲ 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 ಇಲ್ರಿ ಇಲ್ಲ ಇಲ್ರಿ.
ಸುಳ್ಳು ಹೇಳಾಕತ್ತೀರಿ. ಜೈ ಸಾಂಗ್ಲಿ ಮಿರಜ್ ಕೊಲ್ಲಾಪುರ್ ಸೊಲ್ಲಾಪುರ್.
ಹಾಂ ಏ ಯಾರಕ್ಕೂ
ಗಾಡಿ ಬಂದು ಇವ.
ಇವೆಲ್ಲ ನಿಮ್ಮ ಅಡ್ಡುಗಡಿಗೆ.
ಏ ಇದು ಒಂದ ನಮ್ಮದ್ರಿ.
ಇದೆಲ್ಲಿದ ಬತ್ತು?
ಈ ಗಡಿಗೆ ಇದು ನಂಬದೈತ್ರಿ ಇದು.
ಓ
ನಾ ಮುತ್ತೆ ಹಾಡಿಲ್ಲ ಮಳ್ಳ ಅದನ ಹಾಡಿನಾಗ ಆತಿತ್ಲ ಇಲ್ಲಿ.
ಇವರ
ಇದ ಗಜ್ಜ ಅದು.
ಅಲಾ ಬೇರಿಕೆ ಗೋಡ್ರಿಯ, ಯಾವಾಗ ಹಾಡ್ರು ನೀವು?
ನೀವು ನೀರು ಕುಡಿಯಾಕ ಹೋಗಿರ್ಲ್ಯಾ, ಆ ಗ್ಯಾಪ್ನ್ಯಾಗ ನಾವು ಹಡ್ಡಿ ತಕೊಂಬಂದಿದ್ವಿ ಇದನ್ನ.
ಹಾ, ಮುಳ್ಳು ಇವ್ರು ಮುತ್ತಿ ಹಾಡ್ಯಾಣ ತಿಳ್ಕೊಂಡಿದ್ದು ಅಣ್ಣ. ಹೇ ಮೋಸ ಮಾಡ್ಯಾರ್ಲಿ ಇವ್ರು.
ನಮಗೂ ಹತ್ತಿರ್ಲದ,
ಮತ್ತೇನ್ ಹತ್ತೈತೆ?
ಅದನ್ನ ಹೇಳುವಂಗಿಲ್ಲ.
ಮತ್ತ ನಿಮ್ಗೇನ್ ಐತ?
ನಮಗೇನ್ ಹತ್ತೈತಿ, ಕೂದ್ಲು ಐತದು.
ಕೂದ್ಲ ಬರಬರಿ ಆತ್ ನಮ್ದು.
ಕೂದ್ಲ ಬರ್ರಿ ರೇಜರ್ ಪಾನ ಕೂದ್ಲ.
ಇವ್ರ ಕೂದ್ಲ ಮೊದ್ಲನೇ ಮುತ್ಯ ಕಟಿಂಗ್ ಮಾಡ್ತಿದ್ವು, ಬರಬ್ಬರಿ ಇಟ್ಟ ನಾವು.
ಚಿಂತೆ ಸ್ವಾಮಿಗಳು ಭಾಳ ಓಡ್ದಾರಲ್ಲ, ಇವ್ರ ಹೆಸರೇನು?
ಏನು
ಕಾಲ್ಮರ್ಲೆ ಬಿಡಿ.
ಏ ಅವ್ರ ಹೆಸರು ನೀನೇನು ಗೊತ್ತಾ?
ಹಾ, ನಾನು ಅದನ್ನೇ ಹೇಳತ್ತೀನಿ
ಸುಮ್ಕೊಂಡ್ರೆ ಮರ. ಏ ಲಪ್ಪಂಗ, ಸ್ವಾಮಿಗಳ ಹೆಸರೇನು?
ಇವ್ರ ಹೆಸರ ಬಾಬಾ ಬುಲ್ಬುಲೆ.
ಏಯ್ ಸುಮೀರ. ಜೈ ಸಾಂಗ್ಲಿ ಮಿರಜ್ ಕೊಲ್ಲಾಪುರ್ ಸೊಲ್ಲಾಪುರ್.
ಎಲ್ಲಿ ಹಿಡಿತಪ್ಪ ನಮ್ಮದ
ಅಂತ ಮಂತ್ರ ಎಂಬಲ್ಲಿದು
ಸುಡ್ಗಾರು.
ಇದ್ರೊಳಗ ನಿಧಿ ಇದ್ದಿದ್ದ ಕರೆನ.
ನಿಧಿ
ಸ್ವಾಮಿಗಳ. ಮತ್ತೆ
ಮತ್ತ ಎಲ್ಲಿ ಹೋತ್ರಿ?
ಇದನ್ನ ಮದ್ವಿ ಆದಾರ ಮುಟ್ಟೇರಿ, ಅದಕ್ಕ ನಿಧಿ ಹೋಗಿ ಕೂದ್ಲ ರಿಜರ್ಪಣ ಆಗ್ಯಾವ ಇವು.
ಹೌದು ಲಪ್ಪಂಗ, ನಂದ ಮದುವೆ ಆಗೈತಿ, ನಾ ಮುಟ್ಟಬಾರ್ದಾಗಿತ್ತ, ನಿನ್ನ ಕಡೆಯಿಂದ ಮುಟ್ಸ್ಬೇಕಾಗಿತ್ತು ನಾ.
ಹೌದ್, ನಾನ ಮುಟ್ಟದೈತ.
ಹಾ ಹೌದ್ರಿ ಸ್ವಾಮಿಗಳು, ನೀವು ಹೇಳೋದು ಕರಿನ ಐತ್ರಿ.
ಸ್ವಾಮಿಗಳ ನಮ್ಮದು ಇಬ್ಬರದು ಮದುವೆನ ಆಗಿಲ್ರಿ.
ಸ್ವಾಮಿಗಳ ನಮ್ಮ
ಮತ್ ನಿಂದ ಸ್ಟೆಪ್ನಿ ಐತ್ಲೆ?
ಏ ಯಾವಾಗ CC camera ಇಟ್ಟಿದ್ದು ಇವ?
ಯಾವ ಮುಳ್ಳ ಸ್ವಾಮಿ ಅವಡ್ದ ನೀವು.
ಬೆಂಕಿ ಸ್ವಾಮಿಗಳದಾರ ಇವ್ರು.
ಮದ್ವೆ ಆದ್ರ ಅಟ್ಟ ಹೆಣ್ಣಲ್ಲ, ಸ್ಟೆಪ್ನಿ ಇಟ್ರು ಅದು ಹೆಣ್ಣ ಅಲ್ಲ.
ಏ ಏನಾರಲ್ಲ
ಸ್ವಾಮಿಗಳ ಇದನ್ನ ತೋರಿ, ಒಂದೆರಡು ನೆತ್ತ ಬಿಡ್ರಿ.
ಇದನ್ನು ಅಂತ ತಗೋರಿ.
ಏ ಇವ್ ಅಡ್ಡು ನಾನು ಅದಾವ್ರು. ಏ ಏ
ಆಕಿ ತೆಕ್ ಹೋಗ್ಬಾರ ತೇನ್ರಿ ಇವಂಗ ಕೇಳವಲ್ರಿ ಒಟ್ಟ.
ಒಂದ ಹೇಳ್ಯಾರ ಪಾಡ, ಹಿಂಗೆಲ್ಲ ತಕೊಂಡ್ ಕುಂಡ್ರಬಾರ್ದು, ಸುಮ್ಮಿರತ್ ಹೇಳ.
ಹಾ ಹಂಗಾರ ಇನ್ನು ಭಾಳ ಅದಾವ ಅಂದಂಗತ್ಲ
ಹೋಗುವ ಟೀಕರ್ ತಗೋ ಒಂದು ಸುಮ್ಮಿರು ಮರ. ಸ್ವಾಮಿಗಳು ಮುಂದುವರ್ಸ.
ಸ್ವಾಮಿಗಳ. ಅದೆಲ್ಲ ಹೋಗ್ಲಿ ಬಿಡ್ರಿ, ಮತ್ತಿನ್ನು ಆಗುದು ಹೆಂಗ್ರಿ?
ಅಲ್ಲಿ ನಿಧಿ ಐತಿನ?
ಐತ್ರಿ.
ಐತಿ.
ಹ್ಞೂ ರೀ, ಇನ್ನು ನಾವು ಹೆಂಗ್ ಮಾಡ್ರಿ ಅಡ್ಡದ್ರಿ ಅದನ್ನ?
ಈಗ ಅಲ್ಲಿ ಒಂದ ಜಾಲಿ ಗಿಡ ಐತಿ, ಜಾಲಿ ಗಿಡದ ಬಡ್ಯಾಗ ಒಂದ ಕಲ್ ಐತಿ.
ಹ್ಞೂ ರೀ, ಜಾಲಿ ಗಿಡ ಐತ್ರಿ ಅಲ್ಲಿ, ಜಾಲಿ ಗಿಡ ಬಡ್ಡ್ಯಾಗ ಒಂದ್ ಕಲ್ ಐತ್ರಿ.
ಹಾ, ಒಂದ್ ಕಲ್ ಐತಿ, ಆ ಕಲ್ ತೆಗ್ದ ಹಾಡ್ರಿ,
ಹ್ಞೂ, ಅದ ಗಚ್ಚ ಐತೆ ಐತ್ರಿ ಐತ್ರಿ.
ಗಚ್ಚ ಐತಿ ಐತಿ.
ಅದ ಹತ್ತಿದ ಗೈಲೆ ಏನ ಅದನ್ನ ಅಲ್ಲಿ ನಾವು ಓಪನ್ ಮಾಡಿ ನೋಡ್ರು ಮಾಡಂಗಿಲ್ರಿ.
ಅದನ್ನ ಓಪನ್ ಮಾಡಂಗಿಲ್ಲ, ಇಲ್ಲೇ ತೊಗೊಂಬರ್ಬೇಕು ಅದನ್ನ.
ನೀವು ಓಪನ್ ಮಾಡ್ತೀರಿ,
ಇಲ್ಲೇ ನಾನ ಓಪನ್ ಮಾಡ್ತಾನೆ.
ಇವ್ನು ನಾಲ್ಕು ಮಂದಿ ಕೂಡಿ ಹೋಗ್ತೀರ್ರಿ.
ನಾಲ್ಕು ಮಂದಿ ಕೂಡೆ ಹೋರಿ, ನಾಲ್ಕು ಮಂದಿ ಕೂಡೆ ತೊಗೊಂಬರ್ರಿ ಇಲ್ಲಿ ಅದನ್ನ.
ಇದ್ದದ ಗಚ್ಚಿ ಐತ್ರಲ್ಲ?
ಇದ್ದದ ಗಚ್ಚೈತಿ.
ಆಯ್ತಾಯ್ತು, ನಂಗಾರ ಹೋಗಿ ನಾವು ಹಾಡ್ತೀವ್ರಿ ಅಲ್ಲಿ ನೋಡಿ ಎತ್ತರ ತೊಗೊಂಬರ್ತೀವ್ರಿ.
ಹಾಡಿ ತೊಗೊಂಬರ್ರಿ ಅದನ್ನ.
ಹಾ ಎಡ್ರಿ.
ಏಯ್ ನಿಂದ್ರಿ ನಿಂದ್ರಿ, ಜೇರ್ ಕಡತ್ ಅದನ್ನ ಬಾಯದು ಅಲ್ಲಿ ಬಿಚ್ಚಿರಿ, ಅಲ್ಲಿ ಬಿಚ್ಚಬೇಡ್ರಿ, ಇಲ್ಲೇ ತಗೊಂಬರ್ರಿ.
ಹ್ಮ್
ನಾ ಕೈ ಹಾಕಿ ತಕೋತನ, ನಾ ತಕೊಂದಿದ್ದು ಉಳ್ದದ್ದು ನಿಮಗ.
ಅಂದ್ರ ಇಲ್ಲಿ ಬಂದ ನಂತರ ಬಾಯಿ ಬಿಚ್ಚಿ ನೀವ ನೋಡವ್ರಿ.
ನಾವ ನೋಡ್ತನ.
ಫಸ್ಟ್ ಕೈ ಹಾಕಿ ತಕ್ಕೊಂತದ ನಿಮಗ, ಉಳ್ದದ್ದೆಲ್ಲ ನಮಗ.
ನಮಗ ಉಳ್ದದ್ದು ಏನೈತಿ ನಿಮಗ. ಹಾ
ಹೆಂಗಪ್ಪ ಪೈಲ ಕೈ ಹಾಕಿ ತಕ್ಕೊಲಿ ಅವ್ರ, ಉಳ್ದದ್ದು ನಾವು ನಾಲ್ಕು ಮಂದಿ ಪಾಳ ಹಚ್ಕೊಂಡು ಆತಾಡ ಸ್ವಾಮಿಗಳು ಬರ್ತೀವ್ರಿ.
ಹ್ಮ್ ಹಾಂ ಆತ ಆತ ನಡಿ ಬರ್ತೀವಿ.
ಹಾ ಹೋಯ್ ಬರ್ರಿ.
ದಕ್ಷಿಣ ಅದು ಏನತ್ರಲ್ಲ ಹೊಳ್ಳಿ ಬಂದ ಇಡ್ತೀವ್ರಿ.
ಹಾ ಆಯ್ತು. ಜೈ ಸಾಂಗ್ಲಿ ಮಿರಾಜ್ ಕೊಲ್ಲಾಪುರ್ ಸೊಲ್ಲಾಪುರ್.
ಏ ಇಲ್ಲೇ ನೋಡೋ ಜಲಗಿಡ
ಇದೈತ್ ನೋಡು.
ಇದೊಂದ ಇದನ
ಹಾಂ ಇದಾನ. ಹಾಂ ಇದಾವ ಕಲ.
ಕರಿ ಅವ ಸ್ವಾಮಿ ಒಂದ ಜಲಿಗಿಡ ಅಂದಿದ್ಲ, ಇಲ್ಲಿ ಯಾರದಾವು?
ಏ ಇಲ್ಲಿ ಇಲ್ಲಿ ಐತಿ ಸರ್.
ಇದನ ಗಂಟು ಬಿಡ್ರಿ.
ಹ್ಞೂ ಕಟ್ಬೋಣ
ಹಾ ಮನುಷ್ಯ ಒಂದೊಂದು ಚಪಾತಿ ಹಾಕಿ ಹೇಳ್ತೀನಿ ಕಲ್ ಸರ್ಸಂದ.
ಕಲ್ ಸ್ವಲ್ಪ.
ಹಿಡಿ. ಜೈ ಸಾಂಗ್ಲಿ ಮಿರಾಜ್ ಕೊಲ್ಹಾಪುರ್ ಸೋಲಾಪುರ್. ನಮಸ್ಕಾರ ಮಾಡೋನಿ. ಹಡ್ ಹಡ್.
ಏ ಜೈ ಸಾಂಗ್ಲಿ ಮಿರಾಜ್ ಕೊಲ್ಹಾಪುರ್ ಕೊಲ್ಹಾಪುರ್ ಕೊಲ್ಹಾಪುರ್. ಹಾ ಹಟು. ಹಾ ರೇ ಸಮಾಧಾನ ಸಮಾಧಾನ.
ಏ ಬಿಡೋ ನೀ, ನಾ ಒಂದ್ ಚಪಾತಿ ಹಾಡ್ತಾನ.
ಜೈ ಸಾಂಗ್ಲಿ ಮಿರಾಜ್ ಕೊಲ್ಹಾಪುರ್ ಕೊಲ್ಹಾಪುರ್. ಹಾ
ತಿಗಿ
ಅಡ್ಡ
ಸನಿಕೆ ತಕ್ಕೊಂದ. ಏ
ಏನು ಕೊಟ್ಟು ಬಂತು ಸಾಕ ಸಾಟ ಅಂದಾರ ಅವ್ರ.
ಕಣ್ ಕಣ್ ಮಾಡಕೈತು ಈಗ
ಮ್ಯಾಲ ಐತೈತಿ ಯಾರು?
ಯಾಲ ಐತಂದಾರು.
ಹಾ ಮ್ಯಾಲ ಐತಿ ಅಂದಾರ. ಗಪ್ಪ ನೀ ಸಿಕ್ಕಂಗ ಹಾಡ್ಬೇಡ ಗಪ್ಪ.
ಬಡ್ಸಿರೋ ಎಲ್ಲಾರ ಅಲ್ಲಿ ಡೋಗಿ ನೋಡಿ ಬಂದಿಲ್ಲ, ಡೋಗಿ ಜೊತೆ ಕಟ್ತಾನ ಮತ್ ನೀನ.
ಇಲ್ಲ ಇಲ್ಲ ಗಪ್ಪ ಸಾವಕಾಶ. ಹಾ ಏನು ಕಾಣಿತ್ತು?
ಏ
ಹಾ ಗಪ್ಪ ಗಪ್ಪ ಐತಿ ಐತಿ ಗಪ್ಪ.
ಹಾ ಬೇತಿ ತಿಗಿ.
ಏ ಏ ಗಪ್ಪ ಮದುವೆ ಆಗಲ್ದವ್ರು. ಏ ನೀವು ಬರು, ನೀವು ಮುಟ್ಟುವಂಗಿಲ್ಲ.
ಹಾ ಮುಟ್ಟೋಂಗಿಲ್ಲ. ಏ ನೀನು ಮುಟ್ಬೇಡ.
ಏ ಬರೋ ನೀನ.
ಏ ಮದುವೆ ಆಗಲ್ದವ್ರು ಬರು
ಏ ನಿಂದು ನೋಡಪ್ಪ, ಮತ್ತೆ ಸ್ಟೆಪ್ನಿ ಅದಾಯ್ತಾನೆ ಇಲ್ಲ?
ಏ ಇಲ್ಲ
ನೋಡ್ ಮತ್ತ.
ಇಲ್ಲ.
ಹಾ ಸಾವಕಾಶ ತಕೋರು.
ಅವಕಾಶ ತಕೋರು. ಏ ನೀ ಮುಟ್ಬೇಡ.
ಏ ಇಲ್ಲಪ್ಪ.
ಹಾ ಆಂಡದನಪ್ಪ.
ಸ್ವಾಮಿ ಹಂಡದನ್ಲ ಇವ.
ಜೈ ಸಾಂಗ್ಲಿ ಬಿಜಾಪುರ್ ಸೋಲಾಪುರ್.
ಮಿರಾಜ್ ಕೊಲ್ಹಾಪುರ್ ಸೋಲಾಪುರ್ ಮುಟ್ಬೇಡ.
ಇಲ್ಲ ಇಲ್ಲ ಇಲ್ಲ, ಮುಟ್ಟಿಲ್ಲ ಮುಟ್ಟಿಲ್ಲ, ಅವ್ನು ಬಳ ಮುಟ್ಟಿ.
ಹಾ ಹಾ ಮುಟ್ಬೇಡ. ಏಯ್ ನೀನು ಮುಟ್ಬೇಡ. ನಡಿ, ಈ ದೊಡ್ಡ ಇದೆಯಾ ನೀನು?
ಏ ಅಲ್ಲಿ ತೊಗೊಂಡು ಹೋಗ್ ನಡಿ ನಡಿ.
ನಡಿ ನಡಿ.
ಬಂದೆಯ ನೀನು ಬೆಳಕಾಗಿ.
ಚಿಂತ್ಯಾ ಬಾಳ ಹಂಡ್ರೆ ನೀವು.
ಹೇಳು.
ಬದಕ್ ಅಲ್ಲಿ ಐತೆ ಅನ್ನೋ ಗೊತ್ತ ಮಾಡಿ ಕಿಸಿಂದ ಗುದ್ಲಿ ಸನಿಕೆ ಅಲ್ಲಿ ಇಟ್ಬಿಟ್ಟದಿಲ್ಲ.
ಏ ಹಂಗದನ್ಯ.
ಏ ಸ್ಟೆಪ್ನಿ ಹಾಕಿತಾನ ಮತ್ತವ.
ಏ ಸುಮ್ ಕುಂಡ್ರು, ಕೊಂಕಣ ಸುತ್ತಿ ಮೈದಾರ್ಕ ಬರ್ಬೇಡ್ರಿ.
ಹೆಂಗೋ ಒಟ್ಟು ಐತೈತಿ ಬಾ.
ಆಯ್ತೈತಿ. ಗುದ್ಲಿ ಕಡಿ ರೂಪ, ಗುದ್ಲಿ ಕಡಿ.
ಸ್ವಾಮಿ ಇದ್ರ ತಂದ
ಕೈ.
ಏ ಮೋತಿ ಬಿಡಾಯ್ತು.
ಅಪ್ಪಾರ ಜೈ ಸಾಂಗ್ಲಿ ಮಿರಜ್ ಕೊಲ್ಹಾಪುರ್ ಸೊಲಾಪುರ್. ಇದನ್ನ ಯಾರ ಮದುವೆ ಆದವ್ರ ಮುಟ್ಟಿಲ್ಲ
ಏ ಇಲ್ಲ ಇಲ್ಲ, ಯಾರು ಮುಟ್ಟಿಲ್ರಿ,
ಏ
ನೋಡ್ರಿ, ಯಾರು ಮುಟ್ಟ್ಯಾರ ಮತ್ತ?
ಮುಟ್ಟ ಮುಟ್ಟಿಲ್ರಿ ನಾವು.
ಯಾರು ಮುಟ್ಟಿಲ್ರಿ ನಾವು.
ಯಾರು ಮುಟ್ಟಿಲ್ಲ?
ಎಲ್ಲಿ
ಹಾ ಹಾ
ಹಾ ಅಟ್ಟ ಕುಂದ್ರಿ, ನಾ ಎಲ್ಲಾ ಪೂಜೆ ಮಾಡಿ ತೆಗಿತಾನ, ಯಾರು ಮುಟ್ಟಾಕ್ ಹೋಗ್ಬೇಡ್ರಿ.
ಹಾ ಹಾ
ಹಾ
ಸ್ವಾಮಿಗಳ, ಇದನ್ನ ನಮಗ್ ಹೇಳೋದು ಏನತ್ರಿ, ನೀವು ಹೋಗಿ ಅಡ್ಡಿ ತಕೊಂಬರವ್ರಲ್ಲ.
ಏ ಮುಟ್ಟಾಳ ಸುಮ್ ಕುಂದ್ರ, ನಿನಗೇನ್ ಗೊತ್ತೈತಿ?
ಸುಮ್ಕೊಂಡು ಸುಮ್ಕೊಂಡು.
ನನ್ನ ವಾಟೆ ವಾಂಕದದ್ದ ನನಗ ಗೊತ್ತಲ್ಲ, ನಿಮ್ಗೇನ್ ಗೊತ್ತೈತಿ ಅದ? ಯಾರು ಹಿಡಿಬೇಡ್ರಿ, ನಾ ಕೈ ಹಾಕಿ ತಗೋತಾನ, ಯಾರು ಹಿಡಿಯಂಗಿಲ್ಲ.
ಇಲ್ಲ ಇಲ್ಲ, ಮುಟ್ಬೇಡ,
ಇಲ್ಲ,
ಉಳ್ದದ ನಿಮಗ, ಕೈ ಹಾಕಿ ತಗೊಂಡಟ್ ನನಗ.
ನೀ ಮೊದಲು ಮುಟ್ಬೇಡಪ್ಪ.
ನಕ್ಕೋ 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 ನಕ್ಕೋ.
ಸ್ಟೆಪ್ನಿ
ಸುಮ್ಮಿರ್ರ, ನಾ ತಕೋತಾನ, ಯಾರು ಹಿಡಿಬೇಡ್ರಿ.
ಹಾ ಸ್ವಾಮಿ ಎಲ್ಲ ಆಗಿ ಮಾಡ್ತಾನು.
ನೀ ಗಪ್ಪು ಮುಟ್ಟಿನಿ ಮತ್ತ ಗಪ್ಪ.
ಏ ಆಗಿ ಮಾಡ್ತಾನ
ಇಲ್ಲ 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 ಗಪ್ಪ.
ಎಲ್ಲ ಕೈ ಎಲ್ಲ ಆಗಿ ಮಾಡ್ತಾನ
ಗಪ್ಪು ಮುಟ್ಟು ಬಿಡು. ತಕೋ ತಕೋ ತಕೋ.
ತಕೋ ನೋನು ಹಿಡ್ದೆ ತಕೋ.
ಸ್ವಾಮಿ, ಆಗಿ ಮಾಡ್ತದ ಮತ್ತೆ ಎಲ್ಲ ಅವನು.
ನೀ ಪಾಡ್ ಮಾಡಿದ ತಕೋ. ಏ ನೋಡು,
ಹಾ
ಯಾತು
ನೀನು ನೋಡ್ ಮಾರಾಯ.
ತಾಲಿ ಓಯ್ ಯವ್ವ,
ಸ್ವಾಮಿಗಳ
ಏನ್ರಿ ಅಜ್ಜಾರ ಇದು?
ಹಿಂಗ್ಯಾಕಾತ್ರಿ?
ನಿಮಗ್ ಏನ್ ಹೇಳಿ ನಾ ಮುಟ್ಬೇಡ ಅಂತ ಹೇಳಿನಿಲ್ಲ ಅದನ್ನ.
ಅಯ್ಯೋ,
ಡಬಕ್ ಡಬಕ್ ಬಡ್ಯಾಗ ನಾನು
ನೀ ಯಾಕೆ ಮುಟ್ಟಿದ್ಯೋ ದೇವ್ರ?
ಎಲ್ಲ ಆಗಿ ಮಾಡ್ತಾರ ಮುಟ್ನಿ.
ಚಲೋ ಆತ್ ಹೋಗು ಮಾರಾಯ.
ಸ್ವಾಮಿಗಳ ಇನ್ ಹೆಂಗ್ರಿ?
ಇನ್ ಹೆಂಗಂದ್ರಿ ಏನ್ ಹೇಳಿ, ನಿಮಗ ಆಸೆ ಬಾಳತ್ತೆ, ಅತಿ ಆಸೆ ಗತಿಗೆಡಿಸ್ತತ್ತ, ಹಂಗ ಆತದ.
ಹ್ಞೂ ರೀ. ಹಾ ಮತ್ತ ಆದ್ರಿ
ಇದ ನಮ್ಮ ಹಣಿ ಬಾರ, ನಿಮ್ ಹಣಿ ಬಾರಿ ಎದ್ದು ಹೋಗ್ಯಾಡ್ರಿ ನೀವನ.
ಮತ್ ನಮ್ಮ ಮನೆ ಬರ್ರಿ.
ತಣ್ಣಗಾತು.
ಅಯ್ಯೋ ಅಲ್ಲೋ, ನನಗ ಡೋಗಿ ಕಟ್ಟಿದಾಗ ಸಂಶಯ ಬಂದಿತ್ತು ಇಲ್ಲಿ.